ನಾಗಮೋಹನದಾಸ್ ಆಯೋಗವು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಲಂಬಾಣಿ ಸಮುದಾಯದ ಜನರು ತಮ್ಮ ಹೊಟ್ಟೆಪಾಡಿಗಾಗಿ ನೆರೆಯ ರಾಜ್ಯಗಳಾದ ಗೋವಾ, ಕೇರಳ, ಆಂಧ್ರ ಮುಂತಾದ ರಾಜ್ಯಗಳಿಗೆ ವಲಸೆ ಹೋಗಿದ್ದರಿಂದ ಅವರು ಈ ಸಮೀಕ್ಷೆಯಿಂದ ಹೊರ ಉಳಿದಿದ್ದಾರೆ ಎಂದು ಶಾಸಕ ಡಾ. ಚಂದ್ರು ಲಮಾಣಿ ಹೇಳಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಒಳ ಮೀಸಲಾತಿಯನ್ನು ವಿರೋಧಿಸಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ಕಿಚ್ಚು ಬಹಳ ಜೋರಾಗಿ ನಡೆಯಿತು. ಪ್ರತಿಭಟನೆಯು ಜಗದ್ಗುರು ಫಕ್ಕೀರೇಶ್ವರ ಮಠದಿಂದ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಮೆರವಣಿಗೆಯ ಮೂಲಕ ಬಂದು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಇವರಿಗೆ ಮನವಿ ಸಲ್ಲಿಸಿದರು. ವಿಶೇಷವಾಗಿ ಪ್ರತಿಭಟನೆಯಲ್ಲಿ ಮಳೆಯನ್ನು ಲೆಕ್ಕಿಸದೆ ಯುವಕರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅರೆಬೆತ್ತಲೆಯಾಗಿ ತಲೆ ಬೋಳಿಸಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. News bureau Chandrashekhar Somannavar.
ದಯವಿಟ್ಟು ಈ ಸೈಡ್ ನೀವು ಪಾತನು ಸಚ್ ಪಾತನು ಸೈಡ್ ಅನ್ನು ಸಚ್ ದಯವಿಟ್ಟು ಕೊಯ್ ಆಂಗ್ಲ ಮತ್ತ ಮರಾಠ ದಯವಿಟ್ಟು ಆಂಗ್ಲ ಅಭಿ ಸೈಡ್ ಅನ್ನು ಸಚ್ ಚುಚ್ಚಾಪ್ರ.
ರಾಜ್ಯಘಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಘಟ್ಟ ಸಿದ್ದರಾಮಯ್ಯಗೆ, ರಾಜ್ಯಘಟ್ಟ ಕಾನೂನು ಮಂತ್ರಿಗೆ, ರಾಜ್ಯಘಟ್ಟ ಎಚ್ ಕೆ ಪಾಟೀಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ, ಓಡಿಸುತ್ತಿರುವ ಸರ್ಕಾರಕ್ಕೆ, ಓಡಿಸುತ್ತಿರುವ ಸರ್ಕಾರಕ್ಕೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಡಿ ಬಂದಿರುವಂತದ್ದು. ಈ ಸಮಾಜಕ್ಕೆ ಮೀಸಲಾತಿ ಅಂತ ಗೊತ್ತಾಗಿದ್ದೇ ಮೊನ್ನೆ ಮೊನ್ನೆ ಒಂದು ಐದು ವರ್ಷದ ಹಿಂದ ಈ ಮೀಸಲಾತಿ ಅಂದ್ರೆ ಏನು ಅಂತ ಹೇಳಿ ಈ ಸಮಾಜಕ್ಕೆ ಗೊತ್ತಾಗಿರುವಂತದ್ದು, ತಿಳಿದಿರುವಂತದ್ದು. ಇನ್ನೇನು ತುತ್ತು ಬಂತಪ್ಪ ಅನ್ನೋದ್ರೊಳಗ ಸರ್ಕಾರಗಳು ಕಸಿತಾ ಬಂತು. ತಮಗೆಲ್ಲರೂ ಗೊತ್ತಿದೆ, ಸದಾಶಿವ ಆಯೋಗ ಬಂತು. ಸದಾಶಿವ ಆಯೋಗದಲ್ಲಿನೂ ಸಹಿತ ಒಳ ಮೀಸಲಾತಿ ಇದ್ದು ಜಾರಿಗೆ ಮಾಡ್ಬೇಕಂತೇಳಿ ಏನೇನು ಮೀಸಲಾತಿ ತಂದಿದ್ರ ಬಗ್ಗೆ ತಮಗೆಲ್ಲರಿಗೂ ಗಮನಕ್ಕಿದೆ. ಅದಕ್ಕೆ ಬಹಳಷ್ಟು ಜನ ಇಡೀ ರಾಜ್ಯದ ತುಂಬಾ ಎಲ್ಲಾ ಸಮಾಜದವರು ಸಹಿತ ನಮ್ಮ ಪರಿಶಿಷ್ಟ ಜಾತಿಯ ಸಮಾಜಗಳು ವಿರೋಧ ಮಾಡಿದ್ರು. ವಿರೋಧ ಮಾಡಿದ ಮೇಲೆ ಹಿಂದೆ ಇರುವಂತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಾಗ ಏನ್ ಮಾಡ್ತಪ್ಪ ಅಂದ್ರೆ ಸದಾಶಿವ ಆಯೋಗನ ರದ್ದು ಮಾಡಿ ಒಳ ಮೀಸಲಾತಿನ ಜಾರಿಗೆ ತಂದ್ರು. ತಮಗೆಲ್ಲರೂ ಗೊತ್ತಿದೆ, ಈ ರಾಜ್ಯದಲ್ಲಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿಯನ್ನ ನಾವೆಲ್ಲರೂ ಸಹಿತ ಎಲ್ಲಾ ಸಮಾಜಕ್ಕೂ ಮೀಸಲಾತಿ ಇದೆ. ಅದೇ ತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೂ ಮೀಸಲಾತಿಯನ್ನ ಕೊಟ್ಟಿದೆ. ಹೋದ ಬಾರಿ ಸರ್ಕಾರ ಇದ್ದಾಗ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಏನು ಪರಿಶಿಷ್ಟ ಜಾತಿಗಳ ಮೀಸಲಾತಿ, ಪರಿಶಿಷ್ಟ ಪಂಗಡದವರ ಮೀಸಲಾತಿಯನ್ನ ಹೆಚ್ಚಿಗೆ ಮಾಡಿದ್ರು. ಹೆಚ್ಚಿಗೆ ಮಾಡಿ ಪರಿಶಿಷ್ಟ ಜಾತಿಗಳ ಏನು ನಮ್ಮ ಮೀಸಲಾತಿ ಇತ್ತು ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನ ಹದಿನೇಳು ಪರ್ಸೆಂಟ್ ಮಾಡಿದ್ರು. ಪರಿಶಿಷ್ಟ ಪಂಗಡದವರಿಗೆ ಮೂರ್ ಇದ್ದಿದ್ದನ್ನ ಏಳು ಮಾಡಿದ್ರು. ಅವತ್ತಿನ ಸರ್ಕಾರ ಮೀಸಲಾತಿಯನ್ನ ಹೆಚ್ಚಿಗೆ ಮಾಡಿ ಏನು ಸದಾಶಿವ ಆಯೋಗದಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಕೂಗಿತ್ತು. ಆ ಕೂಗನ್ನ ಸರಿಪ ಸರಿಪಡಿಸುವ ನಿಟ್ಟಿನೊಳಗ ಅಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಸಮಾಜಕ್ಕೆ, ಈ ನಾಲ್ಕು ಸಮಾಜಕ್ಕೆ ಏನ್ ಮಾಡಿದ್ರು, ಸದಾಶಿವ ಆಯೋಗದಲ್ಲಿ ಇರುವಂತ ಮೂರು ಪರ್ಸೆಂಟ್ ಇದ್ದಿದ್ದನ್ನ ನಾಲ್ಕೂವರೆ ಪರ್ಸೆಂಟ್ ಮಾಡಿದ್ರು.